ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello hello sir, ಒಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ರೆಡ್ ಕಲರ್.
hello hello ಹೇಳಿ. ಹಾಂ ಹಾಂ.
ಮಾಡಲ್ ಎಷ್ಟು ಗಾಡಿ?
Fourteen sir.
Fourteen ಮಾಡಲಾ?
ಹ್ಞೂ.
Owner?
Owner second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಂತ.
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ.
ಲೋನ್ ಆಯ್ತಾನ ಗಾಡಿ ಮೇಲೆ ಏನಾರ?
ಲೋನ್ ಏನಿಲ್ಲ ಸರ್.
ಲೋನ್ ಏನಿಲ್ಲ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
Sir, seventy thousand.
Seven. Engine condition ಚೆನ್ನಾಗಿದೆ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅದು?
ಹಾಂ ಸರ್, ಎಲ್ಲ ಕಂಡೀಷನ್ ಚೆನ್ನಾಗಿದೆ. ನೀವು ಎಲ್ಲಿ ಸರ್, ಎಲ್ಲಿಂದ ಮಾತಾಡ್ತಾ ಇರೋದು?
ನಾವು ಯೂಟ್ಯೂಬಿಂದ ಮಾಡಿದ್ದು, ಗಾಡಿ ಕಳಿಸ್ಕೊಡಿದ್ರಲ್ಲ.
ಹಾಂ ಹಾಂ ಹಾಂ.
ಹೌದಾ? ಡೀಟೇಲ್ಸ್ ಕೊಡ್ತೇವೆ. ಸೇಲ್ಗೆ ಐತಾ ಗಾಡಿ?
ಹಾಂ ಸರ್, ಸೇಲ್ಗಿದೆ.
ಓಕೆ ಓಕೆ ಇದು ಫೀಚರ್ಸ್ ಏನು ಬರ್ತದೆ interior?
Sir, V X I ಅದು.
Petrol variant?
ಹಾಂ, petrol.
Four window, power steering system?
System ಮಾಮೂಲಿ ಬೇಸಿಕ್ ಇದೆ.
ಹೌದಾ? ಸೆಂಟ್ರಲ್ ಲಾಕ್ ಎಲ್ಲ ಬರ್ತದಲ್ಲ?
ಹಾಂ ಸರ್, ಇದೆ ಸೆಂಟ್ರಲ್ ಲಾಕ್ ಇದೆ.
ಸೆಂಟ್ರಲ್ ಲಾಕ್ ಎಲ್ಲ ಬರ್ತದೆ. ಹ್ಞೂ, ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಹ್ಞೂ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎರಡು.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಬರ್ತದೆ ನನ್ನ ಗಾಡಿ?
ಸರ್, ಮೈಲೇಜ್ ಇಪ್ಪತ್ತು ಬರ್ತಾ ಇದೆ.
ಇಪ್ಪತ್ತು ಕೊಡ್ತಿದ್ಯಾ?
ಹ್ಞೂ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಹಾಂ ಸರ್, ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ.
ಹೌದಾ?
ಹ್ಞೂ.
ಅದು ಬಿಟ್ಟರೆ ಏನಿಲ್ವಾ?
ಹಾಂ, ಏನಿಲ್ಲ ಸರ್, ಫ್ರಂಟಲ್ಲಿ ಮಾತ್ರ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ ಅಷ್ಟೇ.
ಹಾಂ ಹಾಂ ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಹ್ಞೂ. ಸರ್, ಮೈಸೂರು.
ಮೈಸೂರು ಯಾವ ಏರಿಯಾದಲ್ಲಣ್ಣ?
ಮೈಸೂರು ನಾಯ್ಡು ನಗರ.
ನೈಟ್ ನಗರ್.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟಿ ಗಾಡಿಗೆ?
ಸರ್, ನಾಲ್ಕು ಅರವತ್ತೈದು ಹಾಕಿದೆ.
ಹ್ಞೂ.
ನಿಮ್ಮ ಕಡೆಯಿಂದ ಆದರೆ ಸ್ವಲ್ಪ ನೆಗೋಷಿಯಬಲ್ ಇದೆ.
ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಷಿಯೇಟ್.
ಹ್ಞೂ.
ನಾಲ್ಕು ಎಷ್ಟು, ಅರವತ್ತಾ?
ನಾಲ್ಕು ಅರವತ್ತೈದು ಹಾಕಿದೆ.
ಅರವತ್ತೈದು. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅದು?
ಫೈನಲ್ ಹೆಚ್ಚು ಕಡಿಮೆ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಕಡಿಮೆ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ.
ಒಂದು ಹತ್ತು ಹತ್ತು ಹೆಚ್ಚಿಗೆ ಮಾಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್.
Thank you.
ಹಾಂ.